ನಮ್ಮದವ್ವ ಹತ್ತು ಗುಬ್ಬಿ ಚಿಂವ್ ಚಿಂವ್ ಅಂತಿತ್ತ, ಅದರಲ್ಲಿ ಒಂದು ಹಾರಿ ಹೋಗಿ ಎಷ್ಟು ಉಳಿದಿತ್ತ?
ನಮ್ಮದವ್ವ ಹತ್ತು ಗುಬ್ಬಿ ಚಿಂವ್ ಚಿಂವ್ ಅಂದಿತ್ತ, ಅದರಲ್ಲೊಂದು ಹಾರಿ ಹೋಗಿ ಒಂಬತ್ತು ಉಳಿದಿತ್ತ.
ನಮ್ಮದವ್ವ ಒಂಬತ್ತು ಗುಬ್ಬಿ ಚಿಂವ್ ಚಿಂವ್ ಅಂತಿತ್ತ, ಅದರಲ್ಲಿ ಒಂದು ಹಾರಿ ಹೋಗಿ ಎಷ್ಟು ಉಳಿದಿತ್ತ?
ನಮ್ಮದವ್ವ ಒಂಬತ್ತು ಗುಬ್ಬಿ ಚಿಂವ್ ಚಿಂವ್ ಅಂದಿತ್ತ, ಅದರಲ್ಲೊಂದು ಹಾರಿ ಹೋಗಿ ಎಂಟು ಉಳಿದಿತ್ತ.
ನಮ್ಮದವ್ವ ಎಂಟು ಗುಬ್ಬಿ ಚಿಂವ್ ಚಿಂವ್ ಅಂತಿತ್ತ, ಅದರಲ್ಲಿ ಒಂದು ಹಾರಿ ಹೋಗಿ ಎಷ್ಟು ಉಳಿದಿತ್ತ?
ನಮ್ಮದವ್ವ ಎಂಟು ಗುಬ್ಬಿ ಚಿಂವ್ ಚಿಂವ್ ಅಂದಿತ್ತ, ಅದರಲ್ಲೊಂದು ಹಾರಿ ಹೋಗಿ ಏಳು ಉಳಿದಿತ್ತ.
ನಮ್ಮದವ್ವ ಏಳು ಗುಬ್ಬಿ ಚಿಂವ್ ಚಿಂವ್ ಅಂತಿತ್ತ, ಅದರಲ್ಲಿ ಒಂದು ಹಾರಿ ಹೋಗಿ ಎಷ್ಟು ಉಳಿದಿತ್ತ?
ನಮ್ಮದವ್ವ ಏಳು ಗುಬ್ಬಿ ಚಿಂವ್ ಚಿಂವ್ ಅಂದಿತ್ತ, ಅದರಲ್ಲೊಂದು ಹಾರಿ ಹೋಗಿ ವ- ಆರು ಉಳಿದಿತ್ತ.
ನಮ್ಮದವ್ವ ಆರು ಗುಬ್ಬಿ ಚಿಂವ್ ಚಿಂವ್ ಅಂತಿತ್ತ, ಅದರಲ್ಲಿ ಒಂದು ಹಾರಿ ಹೋಗಿ ಎಷ್ಟು ಉಳಿದಿತ್ತ?
ನಮ್ಮದವ್ವ ಆರು ಗುಬ್ಬಿ ಚಿಂವ್ ಚಿಂವ್ ಅಂದಿತ್ತ, ಅದರಲ್ಲೊಂದು ಹಾರಿ ಹೋಗಿ ಐದು ಉಳಿದಿತ್ತ.
ನಮ್ಮದವ್ವ ಐದು ಗುಬ್ಬಿ ಚಿಂವ್ ಚಿಂವ್ ಅಂತಿತ್ತ, ಅದರಲ್ಲಿ ಒಂದು ಹಾರಿ ಹೋಗಿ ಎಷ್ಟು ಉಳಿದಿತ್ತ?
ನಮ್ಮದವ್ವ ಐದು ಗುಬ್ಬಿ ಚಿಂವ್ ಚಿಂವ್ ಅಂದಿತ್ತ, ಅದರಲ್ಲೊಂದು ಹಾರಿ ಹೋಗಿ ನಾಲ್ಕು ಉಳಿದಿತ್ತ.
ನಮ್ಮದವ್ವ ನಾಲ್ಕು ಗುಬ್ಬಿ ಚಿಂವ್ ಚಿಂವ್ ಅಂತಿತ್ತ, ಅದರಲ್ಲಿ ಒಂದು ಹಾರಿ ಹೋಗಿ ಎಷ್ಟು ಉಳಿದಿತ್ತ?
ನಮ್ಮದವ್ವ ನಾಲ್ಕು ಗುಬ್ಬಿ ಚಿಂವ್ ಚಿಂವ್ ಅಂದಿತ್ತ, ಅದರಲ್ಲೊಂದು ಹಾರಿ ಹೋಗಿ ನಾ ಮೂರು ಉಳಿದಿತ್ತ.
ನಮ್ಮದವ್ವ ಮೂರು ಗುಬ್ಬಿ ಚಿಂವ್ ಚಿಂವ್ ಅಂತಿತ್ತ, ಅದರಲ್ಲಿ ಒಂದು ಹಾರಿ ಹೋಗಿ ಎಷ್ಟು ಉಳಿದಿತ್ತ?
ನಮ್ಮದವ್ವ ಮೂರು ಗುಬ್ಬಿ ಚಿಂವ್ ಚಿಂವ್ ಅಂದಿತ್ತ, ಅದರಲ್ಲೊಂದು ಹಾರಿ ಹೋಗಿ ಎರಡು ಉಳಿದಿತ್ತ.
ನಮ್ಮದವ್ವ ಎರಡು ಗುಬ್ಬಿ ಚಿಂವ್ ಚಿಂವ್ ಅಂತಿತ್ತ, ಅದರಲ್ಲಿ ಒಂದು ಹಾರಿ ಹೋಗಿ ಎಷ್ಟು ಉಳಿದಿತ್ತ?
ನಮ್ಮದವ್ವ ಎರಡು ಗುಬ್ಬಿ ಚಿಂವ್ ಚಿಂವ್ ಅಂದಿತ್ತ, ಅದರಲ್ಲೊಂದು ಹಾರಿ ಹೋಗಿ ಒಂದು ಉಳಿದಿತ್ತ.
ನಮ್ಮದವ್ವ ಒಂದು ಗುಬ್ಬಿ ಚಿಂವ್ ಚಿಂವ್ ಅಂತಿತ್ತ, ಅದರಲ್ಲಿ ಒಂದು ಹಾರಿ ಹೋಗಿ ಎಷ್ಟು ಉಳಿದಿತ್ತ?
ನಮ್ಮದವ್ವ ಒಂದು ಗುಬ್ಬಿ ಚಿಂವ್ ಚಿಂವ್ ಅಂದಿತ್ತ, ಅದರಲ್ಲೊಂದು ಹಾರಿ ಹೋಗಿ ಸೊನ್ನೆ ಉಳಿದಿತ್ತ.